ನಮಸ್ಕಾರ, ನಾನು ನಿಮ್ಮ lucky likesh yash. ಎಷ್ಟೊಂದು ಜನ youtube ಲ್ಲಿ ವೀಡಿಯೋಸ್ಗಳನ್ನ ಮಾಡಬೇಕು ಅಂದ್ಕೊಂಡಿರ್ತೀರ. ಮಾಡಬೇಕು ಅಂದ್ಕೊಂಡಾಗ ನಿಮಗೆ ಫಸ್ಟ್ ಬರುವಂಥ ಪ್ರಶ್ನೆ ಏನಪ್ಪ ಅಂತಂದರೆ, face ತೋರಿಸ್ಬೇಕಾ ಬೇಡವಾ? ತೋರಿಸಿದ್ರೆ ಬೆಟರಾ, ತೋರಿಸ್ದಿದ್ರೆ ನಡೆಯುತ್ತಾ? face ತೋರಿಸಿದ್ರೆ ಮಾತ್ರ youtube ಲ್ಲಿ ದುಡ್ಡು ಬರುತ್ತಾ, face ತೋರಿಸೋದ್ರಿಗೂ ಕೂಡ ದುಡ್ಡು ಬರುತ್ತಾ? ಈ ಥರ ತುಂಬ ಕ್ವಶನ್ಸ್ಗಳು ನಿಮ್ಮ ಮೈಂಡಲ್ಲಿ ಇರುತ್ತೆ. ಸೊ ಅವ್ರುಗಳೆಲ್ಲರೂ ಕೂಡ ಈ ಒಂದು ವಿಡಿಯೋನ ಫುಲ್ಲು ನೋಡಿ. ಸೊ ನೀವು face ತೋರಿಸ್ಬೇಕಾ ಬೇಡವಾ ಅಂತಲೂ ಕೂಡ ಹೇಳ್ತೀನಿ. ನೀವೇನಾದರೂ face ತೋರಿಸ್ಬೇಕು ಅಂತ ಡಿಸೈಡ್ ಮಾಡಿಕೊಂಡು ವೀಡಿಯೋನ ಮಾಡೋಕ್ಕಾಗ್ತಾಯಿಲ್ಲ ಅಂತಂದರೆ ವಿಡಿಯೋ ಫುಲ್ಲು ನೋಡಿ, ಖಂಡಿತವಾಗ್ಲೂ ಒಂದು ಪವರ್ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ ವಿಡಿಯೋ ಮುಗಿಬೇಕಾದ್ರೆ. ಓಕೆ, ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಮೊದಲನೇದಾಗಿ youtube ಲ್ಲಿ face ತೋರಿಸಿ ವಿಡಿಯೋ ಮಾಡಬೇಕಾ, face ತೋರಿಸ್ದೆ ವಿಡಿಯೋ ಮಾಡಬೇಕಾ ಅನ್ನೋದು ಡಿಸಿಷನ್ನು ನಿಮಗೆ ಬಿಟ್ಟಿದ್ದು, ಆಯಿತಾ? ನೀವು ಯಾವ ಥರನಾದರೂ ಮಾಡ್ಬೋದು. ತುಂಬ ಜನಕ್ಕೆ ಒಂದು ಕ್ವಶನ್ ಮಾರ್ಕ್ ಏನಪ್ಪ ಅಂತಂದರೆ, face ತೋರಿಸೋರು ಮಾತ್ರ ದುಡ್ಡು ಬರುತ್ತಾ, face ತೋರಿಸೋರು ದುಡ್ಡು ಬರಲ್ವಾ ಅನ್ನೋದು. ಆ ಥರ ಏನೂ ಇಲ್ಲ. face ತೋರಿಸ್ತೇನೆಯೂ ಕೂಡ ನಿಮಗೆ ದುಡ್ಡು ಬರುತ್ತೆ youtube ಲ್ಲಿ. youtube ಲ್ಲಿ ನೀವು ದುಡ್ಡು ಮಾಡ್ಬೋದು. ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು face ತೋರಿಸ್ತಾನೆ ಅವರು youtube ಲ್ಲಿ ಬೆಳೆದಿದ್ದಾರೆ, ಆಯಿತಾ? ಅದು ತುಂಬ ತಮಾಷೆ ಮಾತಲ್ಲ, ಆಯಿತಾ? ನೀವು ಇವಾಗ ಏನೋ ಒಂದು face ತೋರಿಸ್ತಾ ಇದ್ದೀರಾ ಅಂತಂದರೆ ಏನೋ ಒಂದು ಆವಾಗ ಸಪೋರ್ಟ್ ಮಾಡಬೇಕು ಅಥವಾ ಇಷ್ಟ ಆದರೆ ನಿಮ್ಗೆ ಇದು ಮಾಡ್ತಾರೆ. ಸೊ ಅದರಿಂದ ನೀವು ಬೆಳಿಬೋದು, ಆಯಿತಾ? ಬಟ್ face ತೋರಿಸ್ದೆ ಬೆಳೆಯೋದಿದೆ ನೋಡಿ, ಅದು ತುಂಬ ಕಷ್ಟ, ಆಯಿತಾ? ಬಟ್ ಅದನ್ನ ತುಂಬ ಜನ ಮಾಡಿದ್ದಾರೆ. ನೀವು ಆ ಥರ ಮಾಡಬೇಕು ಅಂತ ಅಂದ್ಕೊಂಡ್ರೆ ಮಾಡಿ, ಆಯಿತಾ? ಬಟ್ ಇಲ್ಲಿ ತುಂಬ ಜನಕ್ಕೆ ಏನು ಅಂತಂದರೆ, ಕೆಲವ್ರಿಗೆ face ತೋರಿಸೋದಕ್ಕೆ ಭಯ, ಆಯಿತಾ? ಯಾಕೆ ಅಂತಂದರೆ ಕ್ಯಾಮ್ರಾ ಮುಂದೆ ನಾನು ಹೆಂಗೆ ಮಾತಾಡೋದು, ಕ್ಯಾಮ್ರಾ ಮುಂದೆ ನಾನು ಮಾತಾಡಿದ್ರೆ ನನ್ನ ಆಡ್ಕೊಬಿಡ್ತಾರೆ, ಹಿಂದೆಗಡೆ ಜನಗಳು ನನ್ನ ಮಾ ಬಗ್ಗೆ ಮಾತಾಡ್ಬಿಡ್ತಾರೆ, ಈ ಥರ ಆ ಥರ ಸುಮಾರು ಭಯಗಳಿರುತ್ತೆ. ಆ ಭಯದಿಂದ ತುಂಬ ಜನ face ತೋರಿಸೋದಕ್ಕೆ ಹೋಗಲ್ಲ, ಆಯಿತಾ? ಇನ್ ಕೇಸ್ ಏನಾದರೂ ನೀವು face ತೋರಿಸೋದಕ್ಕೆ ಭಯ ಪಟ್ಟುಕೊಂಡು ನೀವು ವೀಡಿಯೋಸ್ಗಳನ್ನ ಮಾಡದೇ ಇತ್ತು ಅಂತಂದರೆ, voice over ಮಾಡ್ತಾಯಿದ್ದೀರಾ ಅಂತಂದರೆ, ನಿಮ್ಗಳಿಗೆಲ್ಲ ನಾನು ಒಂದೇ ಮಾತು ಹೇಳ್ತೀನಿ ನೋಡಿ, ಯಾವುದಕ್ಕೂ ಕೂಡ ಭಯ ಪಡಬೇಡಿ, ಆಯಿತಾ? ಜಗತ್ತಲ್ಲಿ ನಿಮ್ಮ ಬಗ್ಗೆ ಮಾತಾಡೋರು ಇದ್ದೇ ಇರ್ತಾರೆ. ಓಕೆ, ಸೊ ನೀವು ಏನೂ ಮಾಡಲಿಲ್ಲ, ನೀವು ಸೋಷಿಯಲ್ ಮೀಡ್ಯಾದಲ್ಲೇ ಇಲ್ಲ, ಒಂದು ಸಣ್ಣ ಪುಟ್ಟ ಕೆಲಸಗಳು ನಿಮ್ಮ ಲೈಫಲ್ಲಿ ನೀವು ಮಾಡ್ಕೊಂಡಿರಿ, ಅಲ್ಲೂ ಕೂಡ ನಿಮ್ಮ ಬಗ್ಗೆ ನಿಮ್ಮ ಹಿಂದೆ ಮಾತಾಡ್ತಾರೆ, ಆಯಿತಾ? ಬೇರೆ ಯಾರೂ ಮಾತಾಡಲ್ಲ, ನಿಮ್ಮ ದೋಸ್ತ್ಗಳೇ ನಿಮ್ಮ ಫ್ರೆಂಡ್ಸ್ಗಳೇ ನಿಮ್ಮ ಬಗ್ಗೆ ಮಾತಾಡ್ತಾ ಇರ್ತಾರೆ. ಮುಂದೆ ಚೆನ್ನಾಗಿರ್ತಾರೆ, ಹಿಂದೆ ಮಾತಾಡ್ತಾರೆ, ಆಯಿತಾ? ನೀವು ಅಲ್ಲೂ ತಡ್ಕೊಂಡಿರ್ತೀರ ರಿಯಲ್ ಲೈಫಲ್ಲಿ. ಇನ್ನು ಈ ಸೋಷಿಯಲ್ ಮೀಡ್ಯಾದಲ್ಲಿ ತಡ್ಕೊಂಡಿರೋದೇನು ದೊಡ್ಡ ವಿಷಯ ಅಲ್ಲ, ಆಯಿತಾ? ಅಲ್ಲಿ ಅಟ್ಲೀಸ್ಟು ನಿಮಗೆ ಗೊತ್ತಿರೋರಾದರೂ ಹಿಂದೆ ಮುಂದೆ ಮಾತಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಹೆಂಗೆ ಅಂತಂದರೆ, ನಿಮಗೆ ಕೆಲವರು ಗೊತ್ತೇ ಇರಲ್ಲ, ಅವರು ನಿಮ್ಮ ಬಗ್ಗೆ ಮಾತಾಡ್ತಾ ಇರ್ತಾರೆ. ಎಷ್ಟೊಂದು ಜನ ನೀವು youtube ಲ್ಲಿ ವೀಡಿಯೋಸ್ಗಳನ್ನ ನೀವು ನೋಡ್ಕೊಂಡು ಬರ್ತು ಅಂತಂದರೆ ನೀಟಾಗಿ ಒಂದೊಂದು ಸಲ ಅನಿಸ್ಬಿಡುತ್ತೆ, ಒಬ್ಬೊಬ್ರು ಇಂಡೈರೆಕ್ಟಾಗಿ ಕೌಂಟ್ರುಗಳನ್ನ ಕೊಟ್ಟಿರ್ತಾರೆ ಕೆಲವೊಂದಷ್ಟು ಜನಗಳ ಮೇಲೆ, ಅದು ಗೊತ್ತಾಗಲ್ಲ, ಆಯಿತಾ? ಬಟ್ ಕೊಟ್ಟಿರ್ತಾರೆ. ಸೊ ನೀವು ನೋಡ್ಕೊಂಡು ಬಂತು ಅಂತಂದರೆ ಆ ಥರ ಸುಮಾರು ವೀಡಿಯೋಸ್ಗಳು ನಿಮಗೆ ಸಿಗುತ್ತೆ youtube ಲ್ಲಿ. ಬಟ್ ನಾವು ಅದು ಯಾವುದಕ್ಕೂ ಕೂಡ ತಲೆ ಕೆಡ್ಸ್ಕೊಬಾರ್ದು. ನೀವೇನಾದರೂ ಸರಿಯಾಗಿ ಮಾಡ್ತಾ ಇದ್ದೀರಾ, ಏನು ತಪ್ಪು ಮಾಡ್ತಾ ಇಲ್ವಾ, ಯಾವನು ನಿಮ್ಮ ಹೆಸರು ತಗೊಂಡು ಮಾತಾಡಿದ್ರು ಕೂಡ ನೀವು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ? ಅಥವಾ ಇಂಡೈರೆಕ್ಟಾಗಿ ಮಾತಾಡಿದ್ರೂ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವನಾದರೂ ನಿಮ್ಮ ಬಗ್ಗೆ ಮಾತಾಡ್ತಾವನೆ ಅಂತಂದರೆ ಅದು ನಿಮ್ಮ ಎದುರುಗಡೆಗೆ ಬಂದು ಮಾತಾಡಿದಾಗ ನೀವು ಉತ್ತರ ಕೊಡಿ, ಆಯಿತಾ? ಕದ್ದು ಮುಚ್ಚಿ ಹಿಂದೆ ಮಾತಾಡೋದು, ಫೋನ್ಗಳಲ್ಲಿ ಮಾತಾಡೋದು, ಅಥವಾ ಇಂಡೈರೆಕ್ಟಾಗಿ ವೀಡಿಯೋ ಮಾಡೋದು, ಅಥವಾ ಡೈರೆಕ್ಟಾಗಿ ವೀಡಿಯೋ ಮಾಡೋದು, ಇದು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ.
ಅರ್ಥ ಆಯ್ತಾ? ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದೇನು ಅಂತಂದರೆ, ಭಯ ಪಡಬೇಡಿ, ಎಲ್ರಿಗೂ ಕೂಡ ಭಯ ಇದ್ದಿದ್ದೆ, ಆಯಿತಾ? ಸೊ ನಿಮಗೆ ಅಂತಲ್ಲ ಭಯ, ನನಗೂ ಕೂಡ ಇದೆ ಭಯ, ಆಯಿತಾ? ಬಟ್ ಆದರೆ ಇವಾಗ ನಾನು ಕಾನ್ಫಿಡೆನ್ಸಾಗಿ ನಾನು ಮಾತಾಡ್ತಾ ಇದ್ದೀನಿ ಅಂತಂದರೆ ಫಸ್ಟು ನಾನು ನನ್ನ ಮೈಂಡಲ್ಲಿ ಫಿಕ್ಸ್ ಆಗಿದ್ದೀನಿ, ನಾನು ಯಾವುದಕ್ಕೂ ಹೆದರಲ್ಲ ಅಂತ. ಓಕೆ, ಸೊ ಈ ಒಂದು ಕಾನ್ಫಿಡೆನ್ಸ್ನ ನಿಮ್ಮ ಮೈಂಡ್ ಒಳಗಡೆ ಹಾಕೊಳ್ಳಿ. ನೀವು ಯಾರಿಗೂ ಕಮ್ಮಿ ಇಲ್ಲ ಗೈಸ್, ಆಯಿತಾ? ನೀವು ಕುತ್ಕೊಂಡು ಮಾತಾಡ್ಬೋದು, ನಿಂತ್ಕೊಂಡು ಮಾತಾಡ್ಬೋದು, ಆ ತಾಕತ್ತು ನಿಮಗೆ ಬರುತ್ತೆ. ಸೊ ನೀವು ಮೈಂಡಲ್ಲಿ ಫಿಕ್ಸ್ ಆದರೆ ಮಾತ್ರ, ಅರ್ಥ ಆಯ್ತಾ? ಸೊ ನೀವು ತುಂಬ ನೀವು ಅಂದ್ಕೊಳ್ಳೋದೇನು ಅಂತಂದರೆ, ಆ ಯೂಟ್ಯೂಬರು ಅಷ್ಟು ಧೈರ್ಯವಾಗಿ ಮಾತಾಡ್ತಾರೆ ಬ್ರೋ, ಎದೆಗೆ ಹಿಂಗೆ ಅನ್ಕೊಂಡೆಲ್ಲ ಮಾತಾಡ್ತಾರೆ, ಬೈತಾರೆ, ಉಗೀತಾರೆ, ಅವಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ, ಏನು ಟೆನ್ಷನ್ ಇರಲ್ಲ ಅವ್ರಿಗೆ. ಬಟ್ ನಮ್ಗೆ ಹಂಗೆಲ್ಲ ಆಗಲ್ಲ ಬ್ರೋ ಅಂತಂದರೆ, ಸೊ ನೀವು ಹಂಗೆ ಅನ್ಕೊಳಕ್ಕೆ ಹೋಗ್ಬೇಡಿ, ಅರ್ಥ ಆಯ್ತಾ? ಸೊ ಏನಿದ್ರು ಈ ನಾಲ್ಕು ಗೋಡೆಗಳ ಮಧ್ಯ ನಾವು ಹೆಂಗೆ ಬೇಕಾದ್ರೂ ಮಾತಾಡ್ಬೋದು, ಹೆಂಗೆ ಬೇಕಾದ್ರೂ ಕೂಡ ಇರ್ಬೋದು, ಆಯಿತಾ? ಒಂದು ಸ್ವಲ್ಪ ಹೊರಗಡೆ ಕಾಲಿಡ್ತು ಅಂತಂದರೆ, ಆಯಿತಾ, ಅಲ್ಲೂ ಮ್ಯಾನೇಜ್ ಮಾಡೋರು ಕೆಲವರು ಇದ್ದಾರೆ, ಮಾಡ್ಬೋದು, ಆಯಿತಾ? ಬಟ್ ಆದರೆ ಒಂದು ಭಯ ಅಂತಿರುತ್ತೆ. ಒಂದು ಆರ್ ಆರ್ ಮೂವಿ ಅಥವಾ ಇನ್ನೊಂದು ಮೂವಿ ಏನೋ ನೋಡೋಕೆ ಹೋದಾಗ ಸರ್ಕ್ ಅಂತ ಏನಾದ್ರು ಒಂದು ಮುಂದೆ ಹಿಂಗೆ ಒಂದು ಸೀನ್ ಹೋಯ್ತು ಅಂತಂದರೆ ನಡಗಿರ್ತಾರಲ್ಲೇ, ಅರ್ಥ ಆಯ್ತಾ? ಸೊ ಭಯ ಎಲ್ರಿಗೂ ಕೂಡ ಇದ್ದಿದ್ದೆ. ಅಥವಾ ಕಳ್ಳನೇ ನಿಮ್ಮ ಹತ್ರಕ್ಕೆ ನೈಟ್ ಬಂದ್ಬಿಡ್ತು ಅಂತಂದರೆ ನಿಮಗೂ ಭಯ ಆಗುತ್ತೆ ಅವಾಗ, ಆಯಿತಾ? ಸೊ ನೀವು ಯಾವುದು ಯಾರು ಧೈರ್ಯದಿಂದ ನೋಡ್ತಾ ಇದ್ದೀರೋ ಅವರು ಭಯ ಪಡ್ತಾರೆ. ಸೊ ಅದೆಲ್ಲ ವಾಸ್ತವ, ಅವೆಲ್ಲ ನೀವು ಏನು ತಲೆ ಕೆಡಿಸ್ಕೋಬಾರ್ದು. ಬಟ್ ಯಾವುದಕ್ಕೂ ಕೂಡ ಹೆದರಬೇಡಿ, ಆಯಿತಾ? ಸೊ ನಿಮ್ಮ ಮೇಲೆ ನಿಮ್ಮ ಕಾನ್ಫಿಡೆನ್ಸ್ ಇರಲಿ, ಸೊ ಧೈರ್ಯವಾಗಿರಿ ಅಷ್ಟೇ, ಇನ್ನೇನಿಲ್ಲ. ಸೊ ಆದಷ್ಟು ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕೆ ಟ್ರೈ ಮಾಡಿ. ಇನ್ ಕೇಸ್ ಆಗಿಲ್ಲ ಅಂದರೆ voice over ಕೊಡಿ, ತೊಂದರೆ ಇಲ್ಲ. ಯೂಟ್ಯೂಬಲ್ಲಿ ನೀವು ರೆವೆನ್ಯೂನು ಮಾಡ್ಬೋದು, ಹೆಸರು ಕೂಡ ಮಾಡ್ಬೋದು, ಅರ್ಥ ಆಯ್ತಾ? ಸೊ ಯಾವುದನ್ನು ಸೆಲೆಕ್ಟ್ ಮಾಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಯಾವ್ದು ಸೆಲೆಕ್ಟ್ ಮಾಡಿದ್ರೆ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much video ನೋಡೋದಕ್ಕೆ. Love you all.